ಹಾಯ್, ಹಲೋ, ನಮಸ್ಕಾರ. ನಾವಿವತ್ತು ಏನು ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಯಾರಿಗಾದರೂ PUC ನಂತರ BSc agri ಮತ್ತು ಫಾರ್ಮ್ ಸೈನ್ಸ್ ಕೋರ್ಸಸ್ಸನ್ನು ಮಾಡಬೇಕಂತ ಏನು ಇಂಟ್ರೆಸ್ಟ್ ಇದ್ದರೆ, ಸೊ ನಾವು ಇಲ್ಲಿ ಆನ್ಲೈನ್ ಮುಖಾಂತರ ಒಂದು ವೆಬಿನಾರ್ ಕಂಡಕ್ಟ್ ಮಾಡ್ತಾಯಿದ್ದೀವಿ. ಆ ವೆಬಿನಾರ್ ಏನಂತಂದರೆ, career opportunity in farm science courses ಅಂಥೇಳಿ ಕಂಡಕ್ಟ್ ಮಾಡ್ತಾಯಿದ್ದೀವಿ. ಸೊ ನಾವು ಇನ್ಸ್ಟಾಗ್ರಾಮ್ದಲ್ಲಿ Agri Guide 55 ಅಂತೇಳಿ ಪೇಜ್ ಸರ್ಚ್ ಮಾಡಿದರೆ, Agri Guide 55 ಅಂತೇಳಿ ಒಂದು ಪೇಜ್ ಸರ್ಚ್ ಮಾಡಿದರೆ, ಸೊ ಈ ಥರ ಪೇಜ್ ಬರುತ್ತೆ. ಪೇಜ್ ಬಂದ ನಂತರ ಇಲ್ಲಿ ಕೆಲವೊಂದು ಏನಂತಂದರೆ, career opportunity farm science courses ಅಂತೇಳಿ ಬ್ಯಾನರ್ ಬರುತ್ತೆ. ನೋಡಿ, ಈ ಥರ ಏನಂತಂದರೆ ಒಂದು ಬ್ಯಾನರ್ ಬರುತ್ತೆ. ಸೊ ಅದಾದ ನಂತರ New Vision Agri Practical Coaching Classes ನಾವು ಎಲ್ಲೆಲ್ಲಿ ಮಾಡ್ತಾಯಿದ್ದೀವಿ ಅಲ್ಲಲ್ಲಿ ಪ್ಲೇಸಸ್ನ ಹಾಕಿದ್ದೀವಿ. ಈಗ ಗೋಕಾಕ್ ಮತ್ತು ಜಮಖಂಡಿ, ಸೊ ಈ ಥರ ಪ್ಲೇಸಲ್ಲಿ ಮಾಡ್ತಾಯಿದ್ವಿ ನಾವು. ಇದು ಅಗ್ರಿ ಪ್ರಾಕ್ಟಿಕಲ್ ಕೋಚಿಂಗ್ ಕ್ಲಾಸಸ್ ಧಾರವಾಡದಲ್ಲಿ ಕಂಡಕ್ಟ್ ಮಾಡಿದ್ದು. ಕೆಳಗಡೆ ನಂಬರ್ ಕೊಟ್ಟಿರ್ತೀವಿ, ಅಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ಲಾಸ್ಟ್ ಇಯರ್ ನಾವು ಏನು ಕೋಚಿಂಗ್ ಕಂಡಕ್ಟ್ ಮಾಡಿದ್ವಿ, ಅದರಲ್ಲಿ ಸೆಲೆಕ್ಟ್ ಆದಂಥ ಸ್ಟೂಡೆಂಟ್ ಫೋಟೋಸನ್ನ ಹಾಕಿರ್ತೀವಿ. ಸೊ ಇದು visited to horticulture nursery unit, ಮತ್ತು ಇದು ಮಾಕ್ ಟೆಸ್ಟ್ ಕಂಡಕ್ಟ್ ಮಾಡಿದ್ದನ್ನು ಹಾಕಿದ್ದೀವಿ. ಸೊ ಇದು ಐಡೆಂಟಿಫೈಯಿಂಗ್ ಹಾರ್ಟಿಕಲ್ಚರ್ ಕ್ರಾಪ್ಸ್ ಅಂತೇಳಿ ಅಲ್ಲಿ ವಿಸಿಟ್ ಮಾಡಿದ್ದು. ಸೊ ಇದು 2023 ಬ್ಯಾಚ್ದು ಅಗ್ರಿ ಪ್ರಾಕ್ಟಿಕಲ್ ಕೋಚಿಂಗ್ ಕ್ಲಾಸ್ದು. ಇದು ನ್ಯೂ ವಿಷನ್ ಪ್ರಾಕ್ಟಿಕಲ್ ಕ್ಲಾಸಸ್ ಅಂತೇಳಿ. ಸೊ ಅಲ್ಲಿ ಮಾಕ್ ಟೆಸ್ಟ್ ಕಂಡಕ್ಟ್ ಮಾಡಿದ್ದು ಮತ್ತು ವೆಟರ್ನರಿ ಹಾಸ್ಪಿಟಲ್ ವಿಸಿಟ್ ಮಾಡಿದ್ದು. ಸೊ ಈ ಥರ ಇದು ಬರುತ್ತೆ. ನೀವು ವೆಬಿನಾರ್ ಅಟೆಂಡ್ ಆಗಬೇಕಂದ್ರೆ ಇಲ್ಲಿ ಒಂದು ಲಿಂಕ್ ಕೊಟ್ಟಿರ್ತೀವಿ, ಅದರ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ, ಸೊ ಈ ಥರ career opportunity in farm science courses webinar ಅಂತೇಳಿ ಪೇಜ್ ಬರುತ್ತೆ. ಇಲ್ಲಿ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿಬಿಟ್ರೆ ಒಂದು ಪೇಜ್ ಬರುತ್ತೆ. ರಿಜಿಸ್ಟರ್ your name ಮತ್ತು ಫುಲ್ ನೇಮ್ ಅಂತ ಬರುತ್ತೆ. ಫುಲ್ ನೇಮ್ ಇದ್ದಲ್ಲಿ ಹಾಕಬೇಕು. ಅಂದರೆ ನಾನು ಡೆಮೋ ತೋರಿಸ್ತಾ ಇದ್ದೀನಿ ನಿಮಗೆ. ಮೊಬೈಲ್ ನಂಬರ್ ಇದ್ದಲ್ಲಿ ಮೊಬೈಲ್ ನಂಬರ್ ಹಾಕಬೇಕು, ಮತ್ತು ಇಮೇಲ್ ID ಇದ್ದಲ್ಲಿ ಇಮೇಲ್ ಐಡಿನ ಹಾಕಬೇಕು. ಸೊ ನಾನು ಇದೊಂದು ಡೆಮೋ ತೋರಿಸ್ತಾ ಇದ್ದೀನಿ. ಮತ್ತು ವಾಟ್ಸಪ್ ನಂಬರ್ ಇದ್ದಿದ್ದು ವಾಟ್ಸಪ್ ನಂಬರ್ ಹಾಕ್ರಿ. ಕರೆಂಟ್ ಕ್ವಾಲಿಫಿಕೇಷನ್ PUC ಅಂತೇಳಿ ಹಾಕಿಬಿಟ್ಟು ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿಬಿಟ್ರೆ ಇಲ್ಲಿ ಪೇಮೆಂಟ್ ಆಪ್ಷನ್ ಅಂತ ಬರುತ್ತೆ. ಪೇಮೆಂಟ್ ಆಪ್ಷನ್ ಅಂದರೆ ಚೂಸ್ your payment option ಎರಡು ಬರುತ್ತೆ. ಒಂದು ಸ್ಕ್ಯಾನ್ QR code ಮತ್ತು ಬ್ಯಾಂಕ್ ಟ್ರಾನ್ಸ್ಫರ್ ಅಂತ ಬರುತ್ತೆ. ಇಲ್ಲಿ QR code ಅಂತೇಳಿ ಒಂದು ಬರುತ್ತೆ. ಸೊ ನೀವು QR code ಮುಖಾಂತರ ಮಾಡ್ಕೋಬೋದು. ನಾನೀಗ ಸ್ಕ್ಯಾನ್ QR code ಅಂತೇಳಿ ಕ್ಲಿಕ್ ಮಾಡಿದ್ದೀನಿ. ಸೊ ಇಲ್ಲಿ QR code ಬರುತ್ತೆ. ಇಲ್ಲಿ QR code scanning ಮಾಡ್ಕೊತೀನಿ. ಮಾಡ್ಕೊಂಡ ನಂತರ ಇಲ್ಲಿ ಸ್ಕ್ಯಾನ್ ಡನ್ ಅಂತೇಳಿ ಹಾಕ್ತೀನಿ.
ಸೊ ಇಲ್ಲಿ ಏನಾಗುತ್ತೆ ಅಂದರೆ, next upload your payment proof ಅಂತ ಬರುತ್ತೆ. ಪೇಮೆಂಟ್ ಪ್ರೂಫ್ಗೆ ನಾವು ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಬ್ರೌಸ್ ಅಂತೇಳಿ ಬರುತ್ತೆ. ಸೊ ಬ್ರೌಸ್ ಅಂತ ಬಂದರೆ ನಾವು ಸ್ಕ್ರೀನ್ಶಾಟ್ ಏನು ತೆಗೆದಿರ್ತೀವಲ್ಲ, ಅಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಸೊ ಈ ಥರ ಅಪ್ಲೋಡ್ ಮಾಡಿಬಿಟ್ಟು ಸೊ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿದರೆ ಇಲ್ಲೇನು ಬರುತ್ತೆ ಅಂತಂದರೆ, next page click submit to finish ಅಂತೇಳಿ ಬರುತ್ತೆ. ಸೊ ನೀವೇನು ಸ್ಕ್ಯಾನಿಂಗ್ ಮಾಡ್ಕೊಂಡಿರ್ತಾರಲ್ಲ, ಸ್ಕ್ಯಾನ್ ಮಾಡಿದ ನಂತರ ಇಲ್ಲಿ ಸಬ್ಮಿಟ್ ಅಂತೇಳಿ ಬರುತ್ತೆ ನೆಕ್ಸ್ಟ್ ಆಪ್ಷನ್. ಸೊ ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದರೆ ನಿಮ್ಮದು ಪೇಮೆಂಟ್ ಕನ್ಫರ್ಮ್ ಇಲ್ಲಿ ಬಂದಿದೆ ನೋಡಿ, "Thank you, your payment confirm" ಅಂತ ಬಂದಿದೆ. ಸೊ ಇದು ನಿಮ್ಮದು ಪೇಮೆಂಟ್ ಕನ್ಫರ್ಮ್ ಆಯಿತು. ಸೊ ನೆಕ್ಸ್ಟ್ ಏನಂತಂದರೆ, ವಾಟ್ಸಪ್ ಮುಖಾಂತರ ನಿಮಗೆ ಒಂದು ಲಿಂಕ್ ಬರುತ್ತೆ. ಅದು ಲಿಂಕ್ ನೀವು ಅದಕ್ಕೆ ಕ್ಲಿಕ್ ಮಾಡಿದರೆ ಆ ಡೇಟಿಗೆ ನೀವು ಆನ್ಲೈನ್ ಮುಖಾಂತರ ವೆಬಿನಾರ್ ಅಟೆಂಡ್ ಆಗ್ಬೋದು. ಇದು career opportunity in pharma science courses ಬಗ್ಗೆ ಕಂಪ್ಲೀಟ್ಲಿ ನಿಮಗೆ ವೆಬಿನಾರ್ ಇರುತ್ತೆ.